ಸರಿ ಕಣಮ್ಮ, ನಾನು ನಾಗಣ್ಣವ್ರ ಮನೆ ತಕ್ಕೆ ಓಟ್ ಬರ್ತೀನಿ. ನಾಳೆ ಒಂಚೂರು ಟ್ರ್ಯಾಕ್ಟರ್ ಬೇಕಿತ್ತು, ಕಾಯವೇ ಕಾಯಿ ಕೀಳಿಸ್ಬಿಟ್ಟು ಮಂಡಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಕೇಳ್ಕೊಬತ್ತೀನಿ ನಾಗಣ್ಣನ. ನಾಳೆ ಒಂಚೂರು ಟ್ರ್ಯಾಕ್ಟರ್ ಫ್ರೀ ಇದ್ದರೆ ಬಾರಣ ಅಂತ ಅಂದ್ಬಿಟ್ಟು. ಇವತ್ತಿನ ಕೆಲಸ ಅಂತೂ ಹಾಳಾಯಿತು, ನಾಳೆ ಬೇಗ ಇದು ಮಾಡ್ಕೋಬೇಕು ಕಣಮ್ಮ.
ಕಣ್ ರಮೇಶಿ, ಓಟ್ ಬರೋಗು, ನಾಳೆ ಬೇಗ ಮುಗಿಸ್ಕೊಬಿಡಿವಂತೆ ಕೆಲಸನ. ನಾಗಣ್ಣನ್ ಕೇಳು ಟ್ರ್ಯಾಕ್ಟರ್ ಐತಾ ಅಂತ, ಇಲ್ಲ ಯಾರಾದ್ರೂ ಹೇಳೋರ ಏನು ಅಂತ ಕೇಳ್ಕೊಬಾ, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಹೇಳಿವಂತೆ.
ಬೇರೆಯವ್ರಿಗೆ ಯಾರಿಗೂ ಹೇಳಲ್ಲ ಕಣಮ್ಮ, ಬೇರೆಯವರಾದರೆ 100 ರೂಪಾಯಿ ಜಾಸ್ತಿನೇ ತಗೋತಾರೆ. ನಾಗಣ್ಣ ನನಗಾದರೆ 100 ರೂಪಾಯಿ ಕಡಿಮೆಗೆ ಬರ್ತಾನೆ, ಅದಕ್ಕೆ ನಾಗಣ್ಣನ ಕೇಳ್ತೀನಿ. ನಾಳೆ ಇಲ್ಲ ಅಂತಂದರೆ ನಾಡಿದ್ದು ಬೇಕಾದ್ರೆ ಮಾಡಿಸ್ಕೋತೀನಿ, ನಾಗಣ್ಣನ ಹತ್ರನೇ ಮಾಡಿಸ್ಕೋತೀನಿ ಕಣಮ್ಮ. ಬೇರೆಯವರಾದರೆ ಜಾಸ್ತಿ ಕೇಳ್ತಾರೆ, ಮತ್ತು ನಾವು ಹೇಳ್ದಂಗೆ ಕೇಳೋದೇ ಇಲ್ಲ. ಇವಾಗ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ ಬೇರೆ ನಿಂತ್ಕೋತಾರೆ, ಎದೆ ಮೇಲೆ ನಿಂತ್ಕೊಬಿಡ್ತಾರೆ ಕಣಮ್ಮ. ಅದಕ್ಕೆ ನಾಗಣ್ಣನ ಹತ್ರನೇ ನಾನು ಟ್ರ್ಯಾಕ್ಟ್ರ್ ಕೇಳೋದು ಜಾಸ್ತಿ ಅಂತ. ಅರ್ಜೆಂಟ್ ಏನಿಲ್ಲ, ಬೇಕಾದ್ರೆ ನಾಳೆ ನಾಗಣ್ಣ ಆಗಲ್ಲ ಅಂತ ಅಂದರೆ ಬೇಕಾದ್ರೆ ನಾಡಿದ್ದು ಕೇಳಿಸ್ತೀನಿ. ಏನು ಒಂದು ದಿನದಲ್ಲಿ ಏನಾಗಲ್ಲ ಕಣೇಳು.
ಆಯ್ತು ಸರಿ ಹೋಗಪ್ಪ, ನಿಂಗೆ ಹೆಂಗನ್ಸುತ್ತೋ ಹಂಗೆ ಮಾಡ್ಕೋ ಹೋಗು, ನಿನ್ನ ಬಂಗ ನೀನು ಮಾಡ್ಕೋ ಹೋಗು. ಮಹೇಶಿ ಬಂದೇ ಇಲ್ವಲ್ಲ ರಮೇಶಿ, ಎಲ್ಲೊಂಟದ ಅವನು? ಮನೆಗೆ ಹೋಗ್ತೀನಿ ಅಂತ ಬಂದವನು ಬಂದೇ ಇಲ್ಲ ಮನೆಗೆ. ನೋಡು ಅಲ್ಲೆಲ್ಲಾರು ಸಿಕ್ಕಿದ್ರೆ ದಾರಿಲಿ ಕಳಿಸು ಮನೆಗೆ, ಹೋಗೋ ಮನೆಗೆ ಹೋಗೋ, ಯಾಕೆ ಇಲ್ಲಿದ್ಯಾ ಅಂತ ಅಂದ್ಬಿಟ್ಟು ದಾರಿ ಸಿಕ್ಕಿದ್ರೆ ಕಳಿಸಪ್ಪ ಮನೆಗೆ. ಎಷ್ಟೊತ್ತಾಯ್ತು ನೋಡು, ನಾವಿಬ್ರು ಬಂದು. ಅವ್ನು ನಮ್ಗಿಂತ ಮುಂಚೆನೇ ಬಿಟ್ಟ, ನಾವು ಅದ್ರಲ್ಲಿ ಮಾತಾಡ್ಕೊಂಡು ಕೂತಿದ್ವಿ, ಅವ್ನು ನಮ್ಗಿಂತ ಮುಂಚೆ ಬಿಟ್ಟ, ಮನೆಗೆ ಬಂದಿಲ್ಲ ನೋಡು. ಅದು ಯಾರ್ಯಾರೋ ಹುಡುಗರ ಜೊತೆ ಸೇರ್ಕೊಬಿಡ್ತಾನೆ ಕಣ ಅವನು, ಸ್ವಲ್ಪ ಕಳಿಸು ಮನೆಗೆ, ಯಾಕಲ್ಲ ಅವನೇ.
ನೋಡ್ತೀನಿ ರಮ್ಮ, ನಾಗಣ್ಣನ ಮನೆಗೆ ಹೋಗ್ಬೇಕಾದ್ರೆ ಅಲ್ಲೆಲ್ಲಾದ್ರೂ ಸಿಕ್ಕಿದ್ರೆ ಕಳಿಸ್ತೀನಿ. ಅಮ್ಮ ಕರಿತಾಯ್ತು ಹೋಗು ಅಂತ ಅಂದ್ಬಿಟ್ಟು. ನಾನು ಹುಡ್ಕೊಂಡು ಹೋಗಲ್ಲ ಕಣಮ್ಮ, ನನ್ನ ಕೆಲಸ ಐತೆ. ಸರಿನಾ, ನಾನು ಬರ್ತೀನಿ ಇರು.
ಹಂಗೆ ಮಾಡು, ದಾರಿ ಸಿಕ್ಕಿದ್ರೆ ಹೇಳಿ ಕಳಿಸು, ಇಲ್ಲ ಅಂದ್ರೆ ಅವನೇ ಬರ್ತಾನೆ, ಅವ್ನಿಗೇನು ಮನೆ ದಾರಿ ಮರ್ತೋಗಿರುತ್ತಾ, ಬರ್ತಾನೆ ಹೋಗು, ನಿನ್ ಪಾಡಿಗೆ ನಿನ್ ಕೆಲಸ ಮುಗಿಸ್ಕೊ ಹೋಗು. ತುಂಬ ದಿನ ಆಗೋಗಿತ್ತು ಮೇಕೆಗಳು ಹೊಟ್ಕೊಂಡೋಗಿ, ಇವತ್ತು ಹೊಡ್ಕೊಂಡು ಹೋಗ್ಬಿಟ್ಟೆ ಮೇಕೆಗಳನ್ನ. ಆ 4 ಮರಿಗಳಂತೂ ಸಾಕು ಮಾಡಾಕ್ತು ಇವತ್ತು ನನ್ನನ್ನು, ಹಣ್ಗಾಯಿ ನೀರುಗಾಯಿ ಮಾಡಕ್ಕೆ ಕಳ್ಸೈತೆ. ಆ ಎಪ್ಪತ್ತಾಗಿ ಪಾಪ ಅದು ಹೆಂಗೆ ನೋಡ್ಕೋತಾನ ನಮ್ಮ ರಮೇಶಿ ಆ ಮೇಕೆಗಳನ್ನೆಲ್ಲ. ಸಪ್ಪ ನನಗಂತೂ ಸಾಕಾಗೋಗೈತೆ ಇವತ್ತಂತೂ, ಸಾಕು ಮಾಡಕ್ಕವೆ. ಇಲ್ಲೇ ಉಳ್ಕೋತೀನಿ ಸ್ವಲ್ಪ ಹೊತ್ತು, ಆಮೇಲೆ ಊಟ ಮಾಡಿ ರೂಮಲ್ಲಿ ಹೋಗಿ ರಾತ್ರಿ ಮಲಿಕೊಂಡಾಯ್ತು. ಇಲ್ಲೇ ಸ್ವಲ್ಪ ಹೊತ್ತು ಉಳ್ಕೋತೀನಿ ಇರಪ್ಪ. ಅಯ್ಯಪ್ಪ
ಕೆಂಪಿ ಕೆಂಪಿ ಏನಾಯ್ತು? ಸೋಫಾ ಮೇಲೆ ನಿದ್ದೆ ಮಾಡ್ತಿದ್ಯಾ? ಏನಾಯ್ತು? ಎದ ಮೇಲೆ
ಅಯ್ಯೋ ಸಾಕಾಯ್ತು, ಒಂದು ರಿವರ್ಸ್ ಮಲ್ಕೊಳ್ಳೋಣ ಅಂದ್ರೆ ಇದು ಯಾರಪ್ಪ ಹಿಂಗೆ ಕರಿತಾವ್ರೆ. ಅಯ್ಯೋ
ಎದಳೆ ಮೇಲೆ ಮುಸ್ಸಂಜಲ್ ಮಲ್ಕೊಂಡಿದ್ಯಲ್ಲ, ಏನಾಯ್ತು? ಎದಳೆ, ಹುಷಾರಿಲ್ವೇನೆ? ಆಸ್ಪತ್ರೆಗೆ ಹೋಗ್ಬೇಕೇನೆ? ಎದಳೆ.
ಅಯ್ಯೋ ಒಂದೆರಡು ನಿಮಿಷ ಮಲ್ಕೊಳ್ಳೋಣ ಅಂದ್ರೆ ಅದಕ್ಕೂ ಬಿಡಲ್ಲ, ಸಾಯ್ತಾರೆ ಮನೇಲಿ. ಏನಿದು ಗೋಳು, ಏನ್ ಗೋಳು ಹೇಳು? ನಾನು ಒಂದ್ 2 ನಿಮಿಷ ಸಾಕಾಯ್ತು ಮಲ್ಕೊಳ್ಳೋಣ ಹಂಗೆ ಉಳ್ಕೊಳ್ಳೋಣ ಅಂತ ಉಳ್ಕೊಂಡಿದ್ರೆ ಕೆಂಪಿ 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 ಅಂತ ಕರಿತಿದ್ಯಲ್ಲ, ಏನಯ್ಯ ಹೇಳು, ಎದ್ದಿದ್ದೀನಿ ಹೇಳು ಏನಾಯ್ತು ಅಂತ. ಮೇಕೆ ಹೊಡ್ಕೊಂಡು ಹೋಗಿ ಸಾಕಾಗಿ ಬಂದು ಮಲ್ಕೊಳ್ಳೋಣ ಒಂದ್ 2 ನಿಮಿಷ ಅಂತ ಮಲ್ಕೊಂಡ್ರೆ ಕೆಂಪಿ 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 ಅಂತ ಕೂಗಿ ಎಬ್ರಿಸ್ಬಿಟ್ಟಲ್ಲ, ಹೇಳು ಏನ್ ಸಮಾಚಾರ ಅಂತ ಅಂದ್ಬಿಟ್ಟು.
ಅಲ್ಲ ಕಣೆ, ಹುಡುಗರು ಬಂದ್ರೇನೆ ಏನಾಯ್ತೆ ಅಂತ ಕೆಲಸ ಹೋಗಿದ್ ಕೆಲಸ ಆಯ್ತಂತೆ, ಏನಾಯ್ತಂತೆ?
ನಿನ್ ಮಕ್ಳು ಬಂದ್ಮೇಲೆ ಕೇಳ್ಬೇಕಿತ್ತು, ನಾನೇನ್ ಕೇಳ್ತೀಯ? ನಿದ್ದೆ ಮಾಡ್ತಿದ್ದವಳನ್ನ ಎಬ್ರಿಸ್ ಕೇಳೋದ? ಐ ಸುಮ್ಮನೆ ಬಾ ಕುತ್ಕೊಳ್ಳಿ. ಹೋಗಿದ ತಕ್ಷಣ ಎಲ್ಲ ಕೆಲಸನೂ ಆಗ್ಬಿಡ್ತಿತ್ತ? ಆಗಿಲ್ಲ ಬಾ, ಹೋಗಿದ ಕೆಲಸ ಏನೂ ಆಗಿಲ್ಲ, ಅಲ್ಲಿ ಬಾ ನೀನ್ ಕುತ್ಕೋ ಬಾ.
ಅಯ್ಯೋ, ಈ ಸಲಿನೂ ಆಗಿಲ್ವಂತೇನೆ, ಒಪ್ಕೊಳ್ಳಿಲ್ವಂತ ಹುಡುಗಿ.
ನಿಧಾನಕ್ಕೆ ಮಾತಾಡಿ, ಯಾರತ್ನ ಇಲ್ಲೇ ಅಡುಗೆ ಮಾಡ್ತಾವಳೆ, ಕೇಳಿಸ್ಕೊಳಲ್ವಾ? ಸುಮ್ಮನೆ ಬಂದು ಕುತ್ಕೋ ಬಾ. ನಿಂಗೆ ಎಷ್ಟು ಸಲ ಹೇಳಿದ್ರು ಅಷ್ಟೇನೆ, ಏನು ಗೊತ್ತಾಗಲ್ಲ ನಿಂಗೆ.
ರತ್ನಮ್ಮ ಅಡುಗೆ ಮನೇಲಿ ಐತಾ? ಹಂಗಾದ್ರೆ ಇರು ಒಂಚೂರು ನಂಗೆ ಟೀ ಮಾಡಮ್ಮ ಅಂತ ಹೇಳ್ತೀನಿ. ಇವತ್ತು ಅಂಗಡಿ ಹತ್ರ ಹೋಗ್ಲೇ ಇಲ್ಲ ಕುಡ್ಕೊಬರಕ್ಕೆ, ಹಂಗೆ ಬಂದೆ. ಹುಡುಗರು ಅಲ್ಲಿ ಹೋಗಿದ್ರಲ್ಲ ಏನು ನೋಡೋಕೆ, ಏನಾಯ್ತು ಏನೋ ಇರು ಕೇಳೋಣ ಅಂತ ಅಂದ್ಬಿಟ್ಟು ಹಿಂಗೆ ಬಂದೆ, ಟೀ ಕುಡಿಲಿಲ್ಲ. ರತ್ನಮ್ಮ ರತ್ನಮ್ಮ ಒಂಚೂರು ನಂಗೆ ಟೀ ತಗೊಬರಮ್ಮ.
ನೀನ್ ಯಾಕೆ ಹಿಂಗ್ ಸಪ್ಪ ಕೂತಿದ್ಯಾ? ನಿನ್ಗೇನೈತೆ? ಆಗ ನೋಡಿದ್ರೆ ಮಲ್ಕೊಬಿಟ್ಟಿದ್ದೆ, ಈಗ ನೋಡಿದ್ರೆ ಎದ್ ಕೂತಾದ್ಮೇಲೆ ಹಿಂಗ್ ಮಕ ಹಿಂಗ್ ಇಳೆ ಬಿಟ್ಕೊಂಡು ಕೂತಿದ್ಯಾ, ಏನೈತೆ?
10-12 ಹುಡುಗಿ ನೋಡ್ಕೊ ಬಂದವ್ರೆ, ಒಂದು ಹುಡುಗಿನೂ ಒಪ್ಕೋತಾ ಇಲ್ಲ. ಅದಕ್ಕೆ ಬೇಜಾರಾಗೋಯ್ತು ಕಣೆ, ಏನಾಯ್ತು ಏನಪ್ಪ ಮಹೇಶಿಗೆ ಹೆಂಗಪ್ಪ ಹುಡುಗಿ ಹುಡ್ಕೋದು ಅಂತ ಅಂದ್ಬಿಟ್ಟು.
ಯಾಕಾದ್ರೂ ಹಿಡಿದು ಯಾರನ್ನಾದ್ರೂ ಒಂದು ಹುಡುಗಿನ ಹುಡ್ಕೋಣ ಸುಮ್ಮನಿರು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು ಸಪ್ಪೆ ಮಾರೆ ಮಾಡ್ಕೊಂಡು ಕೂತಿದ್ಯಾ? ಏನೂ ಆಗಲ್ಲ ಸುಮ್ಮನಿರೆ. ಅಯ್ಯೋ, 10-12 ಹುಡುಗಿ ಅಷ್ಟೇ ತಾನೇ ನೋಡಿರೋದು. ಒಂದು ಹೆಣ್ಗೆ ಒಂದು ಗಂಡು ಅಂತ ದೇವ್ರು ಬರ್ದಾಕಿರ್ತಾನೆ, ಬ್ರಹ್ಮ ಗಂಟು ಹಾಕಿ ಹಾಕಿರ್ತಾನೆ. ಅದ್ಯಾಕೆ ಸಪ್ಪಕ್ಕೆ ಮೊರೆ ಮಾಡ್ಕೊಂಡು ಕೂತಿದ್ಯಾ? ಸುಮ್ಕಿರು, ಒಳ್ಳೇದಾಗುತ್ತೆ ಮುಂದಕ್ಕೆ ಎಲ್ಲಾನು.
ಹುಡುಗಿ ಕಡಿಮೆ ಆಗ್ಬಿಟ್ಟವ್ರಂತೆ ಕಣಯ್ಯ ಎಲ್ಲ ಊರಲ್ಲೂ. ಬೆಳಗ್ಗೆ ಸರೋಜಮ್ಮ ಸಿಕ್ಕಿದ್ಲಲ್ಲ, ಅವಳು ಹಂಗಂತಿದ್ಲು. ಅವ್ರ ಊರಲ್ಲೂ ಅಷ್ಟೇ ಅಂತೆ, ಹುಡುಗರು ಇಲ್ವೇ ಇಲ್ವಂತೆ, ಎಲ್ಲ ಬೆಂಗಳೂರು ಕಡೆ ಮುಖ ಮಾಡೋರಂತೆ. ಯಾಕಪ್ಪ ಅಂತ ಕೇಳಿದ್ರೆ, ಅಯ್ಯೋ ಅಕ್ಕ ಇಲ್ಲಿ ಇದ್ರೆ ಮದುವೆ ಆಗಲ್ಲ ಕಣಕ್ಕ, ಏನು ಯಾರು ಕೊಡಲ್ಲ, ಬೆಂಗಳೂರಲ್ಲೇ ಇದ್ರೆ ಕೆಲಸ ಮಾಡ್ತಾವನೆ ಇರುವಂತ ಹುಡುಗಿ ಕೊಡ್ತಾರೆ, ಹಳ್ಳಿಲಿದ್ರೆ ಹಳ್ಳಿಲಿದ್ಯಾ ಇಲ್ಲಪ್ಪ ನಮ್ಮ ಮನೆ ಏನು ಕೊಡಲ್ಲ ಅಂತಾರಂತೆ. ಅದಕ್ಕೆ ಅವ್ರ ಊರಲ್ಲೆಲ್ಲ ಜಾಸ್ತಿ ಬೆಂಗಳೂರಿಗೆ ಹೊಂಟೋಗೋರಂತೆ ಕಣಯ್ಯ ಹುಡುಗರೆಲ್ಲ, ಮುದುಕರು ಮೋಟ್ರು ಮಾತ್ರ ಅಂತೆ ಹಳ್ಳಿಲಿರೋದು ಹಂಗಂತಿದ್ಲು ಬೆಳಗ್ಗೆ ಸರೋಜಮ್ಮ ಸಿಕ್ಕಿ.
ಕಣೆ, ಇವಾಗ ಹೆಣ್ಣು ಹುಡುಗಿರು ಕಡಿಮೆ ಆಗ್ಬಿಟ್ಟವ್ರೆ. ಕಡಿಮೆ ಆಗೋರು ಅನ್ನೋದಕ್ಕಿಂತ ಹುಡುಗಿರೆಲ್ಲ ಓದ್ಕೊಬಿಟ್ಟವ್ರಲ್ಲ, ಅದಕ್ಕೆ ಹುಡುಗರು ಓದಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಎಲ್ಲ ಹುಡುಗಿರು ಆಸೆ ಪಡ್ತಾರೆ. ಅದ್ರಲ್ಲಿ ತಪ್ಪು ಅಂತ ಹೇಳಕ್ಕಾಯ್ತಿತ್ತ? ನಮ್ಮ ಮಕ್ಳು ನಾವು ಒಳ್ಳೆ ಸಂಬಂಧ ಕೊಟ್ಟು ಮದುವೆ ಮಾಡಿಲ್ವಾ? ಹಂಗೆ ತಾನೆ ಅಪ್ಪ ಅಮ್ಮದಿರು ಆಸೆ ಪಡ್ತಾರೆ, ನನ್ನ ಮಕ್ಳು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು.
ನಮ್ಮ ಹುಡುಗ ಏನಾಗನಯ್ಯ ಚೆನ್ನಾಗಿಲ್ವಾ? ಕಣ್ಣು ಮೂಗು ಬಾಯಿ ಎಲ್ಲ ನೆಟ್ಕೈತೆ, ಕೈ ಕಾಲೆಲ್ಲ ನೆಟ್ಕೈತೆ, ಚೆನ್ನಾಗಿಲ್ಲ ಏನು? ಮುಖ ನೋಡಿ ಎಂತ ಲಕ್ಷಣವಾಗವನೆ. ಆ ಅದೇ ಯಾಕು ಆ ಹುಡುಗಿರು ಒಪ್ಕೊಳ್ಳಲ್ಲ ಅಂತ ನಾನು ಕೇಳ್ತೀನಿ. ಅದಲ್ದಲ್ಲ 4 ಎಕರೆ ಜಮೀನು ಐತೆ ನೋಡು, ಮದುವೆ ಆಗ್ಲಿ ಅಂತಾನೆ ಈಗ ತಾನೆ ಒಂದು ವರ್ಷ ಆಯ್ತು ಮನೆ ಕಟ್ಟಿ, ಅದು ಬೇರೆ ಸಾಲ ಓದ್ಕೊಂಡು ಕೂತಿದೀವಿ. ಅಯ್ಯಬ್ಬ, ಹಳೆ ಮನೇಲಿದ್ರೆ ಯಾರು ಹೆಣ್ ಕೊಡಲ್ಲ ಅಂತ ತಾನೇ ಹೊಸ ಮನೆ ಕಟ್ಕೊಂಡು ಬಂದಿದ್ದು ನಾವು. ಏನು ಬೇಗ ಮದುವೆ ಆಗಲಿ, ಹೊಸ ಮನೇಲಿದ್ರೆ ಹೆಣ್ ಕೊಡ್ತಾರೆ, ಹಳೆ ಮನೇಲಿದ್ರೆ ಅಯ್ಯೋ ಹಳೆ ಮನೆ ಮನೆನೇ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೊಸ ಮನೆ ಕಟ್ಕೊಂಡು ಬಂದ್ವಿ. ಅದು 10-12 ಲಕ್ಷ ಸಾಲ ಹೊತ್ಕೊಂಡು ಕೂತಿದೀವಿ ಇವಾಗ. ನಿಸರ್ವಾಗ ಹಳೆ ಮನೇಲೇ ಇದ್ದಿದ್ರೆ ಇನ್ನೊಂದು 5 ವರ್ಷ ಅಲ್ಲೇ ಇದ್ದಿದ್ರೆ ಹೆಂಗೋ ದುಡ್ಡಾಗೋದು, ಆಮೇಲೆ ಮನೆ ಕಟ್ಟಿಸ್ಕೊಂಡು ಬರ್ಬೋದಿತ್ತು. ಇದಕ್ಕೆ ಸಾಲ ಆಯಿತು, ಇವ್ನಿಗೆ ಯಾಕೋ ಮದುವೆನೂ ಆಯ್ತಿಲ್ಲ. ಅಯ್ಯೋ ಅದೇ ಯೋಚನೆ ಆಗೋಗೈತೆ ರೀ, ಹೆಂಗೆ ತೀರ್ಸೋದು ಏನು ಮಾಡೋದು ಅಂತ ಅಂದ್ಬಿಟ್ಟು. ಮನೆ ನೋಡೋದಿಲ್ಲ, ಇನ್ನು ಓದಾಗ್ಲೇ ಬೇಡ ಅಂತ ಹೇಳಿ ಕಳಿಸ್ತಾವ್ರಲ್ಲ, ಅದಕ್ಕೆ ಹೆಂಗಪ್ಪ ಇನ್ನು ಮನೆ ನೋಡೋಕ್ಕೆ ಬಂದಿಲ್ಲ, ಅಲ್ಲೇ ಹುಡುಗರು ನೋಡೇ ಬೇಡ ಬೇಡ ಅಂತಾರಲ್ಲ ಅಂತ ಅಂದ್ಬಿಟ್ಟು ಯಾಕೋ ಯೋಚನೆ ಎತ್ಕತ್ತಿ ಈ ಸಲ.
ಒಂಚೂರು ಹೆಂಗಾದ್ರೂ ಓದಿದ್ರೆ ಆಯ್ತಿತ್ತು. ಇವನು ಓದ್ಲೂ ಇಲ್ಲ ಏನೂ ಇಲ್ಲ, ಕಾರ್ ಡ್ರೈವಿಂಗ್ ಮಾಡ್ತೀನಿ ಅಂದ್ರೆ ಯಾರು ಕೊಡಲ್ಲ ಕಣೆ ಹೆಣ್ಣು. ಕಾರ್ ಡ್ರೈವರ್ ಅಂತ ಅಂದ್ರೆ ಸಾಕು ಬೇಡ ಅಂತಾರೆ. ಎಲ್ರಿಗೂ ಭಯ, ಇವಾಗೆಲ್ಲ ಓದಿರೋರೇ ಬೇಕು ಅಂತಾರೆ ಕಣೆ. ಏನು ಮಾಡೋದು ಹೇಳು? ಅಥವಾ ಊರಲ್ಲೇ ಇದ್ಕೊಂಡು ವ್ಯವಸಾಯ ಮಾಡ್ಲಿಂದ ಅದಕ್ಕೂ ಒಪ್ಪಲ್ಲ. ಅಯ್ಯೋ ಏನು ಮಾಡೋದು ಏನೋ ನೋಡೋಣ, ಸುಮ್ಮನೆ ಹೆಂಗಾದ್ರೂ ಅಂತ ಆಯ್ತಿತ್ತೆ, ಅಷ್ಟೊಂದು ಯೋಚನೆ ಮಾಡಬೇಡ.
ನೀನೊಬ್ಬನ ಮದುವೆ ಮಾಡಿಸ್ಬಿಟ್ರೆ ನಮ್ಮದು ಕರ್ತವ್ಯ ಕಳೆಯುತ್ತೆ ಕಣೆ. ಅವ್ರವ್ರ ಸಂಸಾರಗಳು ಅವ್ರವ್ರು ಹೆಂಗೋ ನಿಭಾಯಿಸ್ಕೊಂಡು ಹೋಗ್ತಾರೆ. ಇನ್ನೊಂದು ಒಬ್ಬಂದೇ ನಮ್ಗೆ ಉಳ್ಕೊಂಡೈತಲ್ಲ, ಅದಕ್ಕೆ ಒಂಚೂರು ಬೇಜಾರು. ಇನ್ನೂ ಆಗ್ಲಿಲ್ವಲ್ಲ ಮದುವೆ, 29 ಆಗೋಯ್ತು, ಇನ್ನು ಲೇಟ್ ಆದರೆ ಜನ ಬೇಡ, 29 30 ಆಗೋಯ್ತು, ಇನ್ನೂ ಮದುವೆ ಮಾಡಿಲ್ವ ಕೆಂಪಮ್ಮ ಅಂತ ಕೇಳ್ತಾರೆ. ಅದು ಬೇರೆ ತಲೆನೋವು ಊರಲ್ಲೆಲ್ಲ. ಅಯ್ಯೋ ಏನು ಮಾಡೋದು ಏನೋ. ಇನ್ನೊಬ್ಬನ ಮದುವೆ ಆದರೆ ನಮ್ಮ ಕರ್ತವ್ಯನ ಕಳೀತಾ ಇಲ್ವೇನಯ್ಯ, ನಾವು ರಾಮ ಶಿವ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಕಾಲಕ್ಕೆ ತಳ್ಬೋದು ಅಂತ ನನ್ನ ಇಚ್ಛೆ ಕಣಪ್ಪ.
ಏ ಆಗುತ್ತೆ ಬಿಡೆ ಕೆಂಪಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೆ? ಇನ್ನು ನಮ್ಮ ಹುಡುಗನಿಗೆ 29 ಅಲ್ವೇನೆ, ಆಗುತ್ತೆ ಬಾ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೆ? ಏನೋ 40-50 ಆಗಿರೋಳಂಗೆ ಆಡ್ತಿದ್ಯಲ್ಲ ಅವ್ನಿಗೆ, ಆಗುತ್ತೆ ಬಾ ರೇ, ಎಲ್ಲರ ಮನೆ ಮಕ್ಳಿಗೂ ಆಗುತ್ತೆ. ಹುಟ್ಟಿ ಶಿವ ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಇಟ್ಟಿರಲ್ವಾ, ಇಟ್ಟೇ ಇಟ್ಟಿರ್ತಾನೆ, ಸುಮ್ಮನಿರತ್ತ. ಅದನ್ನೇ ಬೆಳಗ್ಗೆಯಿಂದ ಹೇಳ್ತಾ ಇರ್ಬೇಡ ನಂಗೆ.
ಸರಿ ಆಯ್ತು ಬಿಡಿ, ಅದು ಯಾಕೆ ನನ್ನ ಮೇಲೆ ಅಂಗ್ರೆಗ್ತೀಯ, ಸುಮ್ಮನಿರು ಆಯ್ತು. ನಾನೇನೋ ನಾನು ಕಷ್ಟ ಸುಖ ಹೇಳ್ಕೊಳ್ಳೋಣ ಅಂತ ಕುತ್ಕೊಂಡ್ರೆ ನೀನೇನು ಹಿಂಗಾಡ್ತೀಯ ಒಳ್ಳೆ. ಅಯ್ಯೋ ಕರ್ಮ, ನಿನ್ನ ಹತ್ರನೂ ಹೇಳ್ಕೊಳಂಗಿಲ್ವಾ, ಇನ್ಯಾರ ಹತ್ರ ಹೇಳ್ಕೊಳ್ಳಿ ನಾನು? ತೆಗಿಯ ತೆಗಿ, ನೀನೇನು ಮಾತ್ಕೊಳ್ತಿದ್ದೀ?
ಮಹೇಶ್ ಏನಾದ್ರು ಸಿಕ್ಕಂದ ನಿಂಗೆ? ನಾನು ರಮೇಶ್ ಅಲ್ಲಿ ಮಾತಾಡ್ತಾ ಇದ್ವಿ ಕೊಟ್ಟಿಗೆ ಹತ್ರ. ನಾನು ಹೋಯ್ತೀನಿ ಕಣಮ್ಮ ಅಂತ ಅಂದ್ಬಿಟ್ಟು ಬಂದವನು ಮನೆ ಹತ್ರನೇ ಬಂದಿಲ್ಲ. ಅದೆಲ್ಲೋ ಹೋಯ್ತಾನೋ ಏನೋ ಗೊತ್ತೇ ಇಲ್ಲ. ಒಂದು ಹೇಳ್ಬಿಟ್ಟು ಹೋಗಲ್ಲ ಕಣಯ್ಯ, ಇತ್ತ ಕಡೆ ಹೋಯ್ತೀನಿ ಬಿಡ್ತೀನಿ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಬಂದ. ರಮೇಶ್ ನೀನು ಹೋಗು ಮನೆ ಕಡೆ ಅಂತ ಹೇಳ್ದ. ಇವ್ನು ನಾನು ಹೋಗ್ತೀನಿ ಅಂತ ಬಂದೆ, ಇಲ್ಲಿ ಇಲ್ಲಿ ನೋಡಿದ್ರೆ ಇಲ್ವೇ ಇಲ್ಲ. ಅದೇನು ಮಾಡ್ತಾನೆ ಈ ಹುಡುಗ ಒಂದು ಗೊತ್ತಾಗಲ್ಲ ಕಣಪ್ಪ ನಂಗಂತ. ನಿಂಗೆ ಏನಾದ್ರು ಸಿಕ್ಕಂದೇನಯ್ಯ ಅಲ್ಲೆಲ್ಲಾದ್ರೂ?
ಇಲ್ಲ ಕಡೆ, ನಾನೆಲ್ಲೂ ಹೋಗ್ಲಿಲ್ಲ. ತೋಟದ ಹತ್ರದಿಂದ ನನ್ನ ಮನೆಗೆ ಬಂದ್ಬಿಟ್ಟೆ. ಇರು ಬಂದಿರ್ತಾರೆ, ಏನಾಯ್ತು ಏನು ಕೇಳೋಣ ಎತ್ತ ಅಂತ ಅಂದ್ಬಿಟ್ಟು ಮನೆಗೆ ಬಂದೆ. ನಾನು ಅಂಗಡಿ ಹತ್ರನೂ ಹೋಗ್ಲಿಲ್ಲ. ಅಂಗಡಿ ಹತ್ರ ಹೋಗಿ ಟೀನಾದ್ರೂ ಕುಡ್ಕೊ ಬರ್ತಿದ್ದೆ ದಿನ. ಇವತ್ತು ಅಂಗಡಿ ಹತ್ರ ಹೋಗ್ಲೇ ಇಲ್ಲ. ಸರಿ ಮನೆಗೆ ಹೋಗೋಣ, ಹುಡುಗರು ಬಂದಿರ್ತಾರೆ, ಇರು ಏನಾಯ್ತು ಎತ್ತ ಅಂತ ಕೇಳ್ಕೊಳ್ಳೋಣ ಅಂತ ಬಂದೇ ಬಿಟ್ಟೆ. ನೀನು ಚಿಕ್ಕ ಮಗ ನೀನು ಕೆಂಪಿ ಬರ್ತಾನೆ ಬಿಡು, ಊರೊಳಗಡೆ ಎಲ್ಲೋ ಇರ್ತಾನೆ ಹುಡುಗರ ಜೊತೆ. ಅದಕ್ಕೆ ಯಾಕೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದೀಯಾ? ಈ ಚಿಕ್ಕ ಮಗಳನ್ನ ಎಲ್ಲೋ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದವಳಂಗೆ ಹೇಳ್ತಿದ್ಯಲ್ಲ. ಅವನೇನು ಚಿಕ್ಕ ಮಗನೇ, 29 ವರ್ಷದ ಕತ್ತಿ ಹುಡ್ಕೊಂಡು ಬರ್ತಾನೆ ಬಾ, ಹೊಟ್ಟೆ ಹಸಿದ್ರೆ ಚೂರು ಅಂದ್ರೆ ಇನ್ನೆಲ್ಲೋದಾನು.
ಹಂಗಲ್ಲ ಕಣಯ್ಯ, ಹುಡುಗಿ ಮನೆ ಕಡೆಯವರು ಬೇಡ ಹುಡುಗ ಅಂತಂದ್ರಲ್ಲ, ಅದಕ್ಕೆ ಬೇಜಾರು ಗೀಜಾರು ಮಾಡ್ಕೊಂಡು ಎಲ್ಲಾದ್ರೂ ಹೋದ್ನೇನೋ ಅಂತ ನಾನು ಅಷ್ಟೇ ಕಣಪ್ಪ, ಇನ್ನೇನಿಲ್ಲ. ತಾತ ತಾತ ಚಾಕ್ಲೇಟ್ ತಗೊಬಂದ ತಾತ ಇವತ್ತು?
ಇಲ್ಲ ಪುಟಿ, ನಾನು ಅಂಗಡಿ ಕಡೆ ಹೋಗ್ಲಿಲ್ಲ ಕಣವ ಇವತ್ತು. ಚಾಕ್ಲೇಟ್ ಏನು ತರಕ್ಕಾಗ್ಲಿಲ್ಲ, ನಾಳೆ ತಗೋಬತ್ತೀನಿ ಸುಮ್ಮನಿರು. ಇವತ್ತು ತಗೊಬಂದಿಲ್ಲ ಕಣವ, ನಾನು ಅಂಗಡಿ ಹತ್ರನೇ ಹೋಗ್ಲಿಲ್ಲ ಇವತ್ತು. ಹಂಗೆ ಮನೆಗೆ ಬಂದ್ಬಿಟ್ಟೆ ತೋಟದಿಂದ. ನಾಳೆ ಕತ್ತನ್ ಕೊಡ್ತೀನಿ ಸುಮ್ಕಿರವ.
ತಾತ ಬೆಳಗ್ಗೆ ಹೇಳಿದ್ದಲ್ಲ ತಾತ, ಸಂಜೆ ತಂದ್ಕೊಡ್ತೀನಿ ಸುಮ್ಮನೆ ಖುಷಿ ಅಂತ ಅಂದ್ಬಿಟ್ಟು, ಈಗ ತಗೊಬರ್ಲಿಲ್ವಾ ತಾತ ನೀನು ಚಾಕ್ಲೇಟ್ನ?
ಹೇಳ್ತಿದ್ದೇನಲ್ಲವ, ನಾನು ಇವತ್ತು ಅಂಗಡಿ ಹತ್ರ ಹೋಗ್ಲಿಲ್ಲ, ಟೀನೂ ಕುಡಿಲಿಲ್ಲ ಕಣವ, ಹಂಗೆ ಬಂದ್ಬಿಟ್ಟೆ. ಅದಕ್ಕೆ ಚಾಕ್ಲೇಟ್ ತರಕ್ಕಾಗ್ಲಿಲ್ಲ. ನಾಳೆ ತಂದ್ಕೊಡ್ತೀನಿ, ಮರಿಯಲ್ಲ ಸುಮ್ಮನೆ. ನಾಳೆ ಸಂಜೆ ತಂದ್ಕೊಟ್ಬಿಡ್ತೀನಿ. ಅಪ್ಪ ಏನಾದ್ರು ತಿಂಡಿ ತಂದಿದ್ರೆ ನೋಡೋಗು, ಅಮ್ಮನ ಹತ್ರ ಕೇಳಿಸ್ಕೊ ಹೋಗ್ರಿ. ನೀನು ಅಣ್ಣನ ಹೋಗಿಸ್ಕೊ ಹೋಗ್ರಿ, ಸರಿನಾ? ಇವತ್ತು ತರಕ್ಕಾಗಲಿಲ್ಲ ಕಣ, ನಾಳೆ ತಂದ್ಕೊಡ್ತೀನಿ. ಹೋಗು ಹೋಗು, ಒಳಗಡೆ ಹೋಗಿ ಇಸ್ಕೊ ಹೋಗು. ಅಮ್ಮಂದು ಅಡುಗೆ ಆಯ್ತಾ ಕೇಳ್ಕೊಬರೋ ಹೋಗು, ಊಟ ಮಾಡೋಣ, ಟೈಮ್ ಆಗೋಯ್ತಲ್ಲಿ.
ಅಮ್ಮ ಅವಾಗ ಬರೀರಿ, ಆಮೇಲೆ ಕೊಡ್ತೀನಿ ಅಂತ ತಾತ, ಇವಾಗ ಕೊಡಲ್ಲಂತೆ ಅಮ್ಮ. ಹೋಗ್ ತಾತ, ನೀನು ಚಾಕಿ ತಂದಿಲ್ಲ ನಂಗೆ. ಏ ಖುಷಿ, ನಡಿ ಊಟ ಮಾಡೋಣ. ಹಳೆ ಹೊತ್ತಾಗ್ಲಿಲ್ವಾ ಊಟಕ್ಕೆ? ರಾತ್ರಿ ಇಷ್ಟೊತ್ತಾಯ್ತು, ಚಾಕ್ಲೇಟ್ ತಿಂತಾರೆ ಈಗ. ನಡಿ ನಡಿ ಊಟ ಮಾಡೋಣ. ಅಮ್ಮನ್ ಕೇಳೋಗು ಅಡುಗೆ ಆಯ್ತಮ್ಮ ಅಂತ. ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ ನಡೀರಿ. ಯಾವ ಚಾಕ್ಲೇಟು ಬೇಡ, ಎಂಥದ್ದು ಬೇಡ. ಆ ಐಕ್ಳಿಗೆ ತಿಂಡಿ ಚಾಕ್ಲೇಟ್ ಇವೇ, ಊಟ ಗೀಟ ಏನು ಸೇರಲ್ಲ. ನಡೀರಿ, ಮುದ್ದೆ ಮಾಡಿದ್ರೆ ಮುದ್ದೆ ಊಟ ಮಾಡಿ ನಡೀರಿ. ಆಹಾ, ಚಾಕ್ಲೇಟ್ ಚಾಕ್ಲೇಟ್ ಅಂತವೆ ಮೂರತ್ತನು. ಹೋಗಜ್ಜಿ, ನಂಗೆ ಊಟನೂ ಬೇಡ ಏನೂ ಬೇಡ, ಹೋಗಜ್ಜಿ ನೀನು. ನೋಡಯ್ಯ, ನಾನು ಚಾಕ್ಲೇಟ್ ಬೇಡ ಅಂದಿದ ತಕ್ಷಣ ಅವಳಿಗೆ ಎಷ್ಟು ಕೋಪ ಬಂದ್ಬಿಡ್ತು ನೋಡು. ಆ ಚಾಕ್ಲೇಟ್ ಅಂದ್ರೆ ತಲೆ ಹೋಯ್ತವೆ, ಅವು ಒಂದೊಂದು ರೂಪಾಯಿ ತಿಂತವಲ್ಲ, ಹೊಟ್ಟೆ ನೋವು ಜಂತುಳಾಗೋಯ್ತವೆ. ಅಮ್ಮ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ರಾತ್ರಿ ಎಲ್ಲ ಹೇಳ್ತಾಳಂತೆ. ರತ್ನ ಹೇಳ್ತಿದ್ಲು, ನೋಡಮ್ಮ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾಳೆ ರಾತ್ರಿ ಎಲ್ಲ ಅಂತ. ನೋಡಿದ್ರೆ ನೋಡೋಣ ನೀನು ಚಾಕ್ಲೇಟ್ ಹೆಂಗ್ ಕೇಳ್ತಾಳೆ ಬಂದು. ಆ ಬರೀ ಇಲ್ಲಿ ಮಾಡ್ತೀನಿ ಬಾ ಇಲ್ಲಿ, ನಿಂಗೆ ಎಷ್ಟು ಕೋಪ ನೋಡು ನಿನ್ಗೆ ಚಾಕ್ಲೇಟ್ ತಿನ್ಬೇಡ ಅಂದ್ರೆ. ತಾತ ಅಜ್ಜಿ ಹೆಂಗ್ ಬೈತೈತೆ ಈ ಅಜ್ಜಿ, ಯಾವಾಗ್ಲೂ ಹಿಂಗೆ ತಾತ, ಯಾವಾಗ್ಲೂ ಬೈತಾನೇ ಇರುತ್ತೆ ಕುತ್ಕೊಂಡು. ಸರಿ ಇಲ್ಲ ತಾತ ಈ ಅಜ್ಜಿ.
ಸುಮ್ಮನಿರ ಕೆಂಪಿ, ಯಾಕೆ ಹುಡ್ಗಿನ ಬೈತೀಯ? ಅದು ಯಾಕೆ ಬೈತೀಯ? ಅವು ತಿಂದಲೆ ನಾವು ತಿನ್ನಕ್ಕಾಯ್ತಿದ್ದೇನೆ ಈ ವಯಸ್ಸಲ್ಲಿ ಕುತ್ಕೊಂಡು ಚಾಕ್ಲೇಟ್ನ? ಅವು ತಿನ್ಲಿ ಬಿಡು, ಈ ವಯಸ್ಸಲ್ಲಿ ತಿಂದಲೆ ಇನ್ಯಾವ ವಯಸ್ಸಲ್ಲಿ ತಿನ್ನಕ್ಕಾಯ್ತಿದ್ದೆ? ನಾನು ನಂಗೆ ನಿನ್ನಂಗೆ ಮುದುಕರಾದಾಗ ತಿನ್ನಕ್ಕಾಯ್ತಿದ್ದ? ಇಲ್ಲ, ಯಾವ್ಯಾವ ವಯಸ್ಸಲ್ಲಿ ಏನಂತ ತಿನ್ಬೇಕು ಅದು ತಿನ್ಕೊಂಡಿರ್ತವೆ ಸುಮ್ಕಿರು. ಹುಡುಗರು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಬೇಕು. ನೀನು ಬೈಕ್ ಹೋಗ್ಬೇಡ ಹಂಗಿಲ್ಲ, ಇನ್ನೊಂದ್ಸಲ ಬೈರು ನಂಗೆ ಕೋಪ ಬಂದ್ಬಿಡುತ್ತೆ ನೋಡು.
ಹೋಗವ್ವ, ಅಮ್ಮಂದು ಅಡುಗೆ ಆಗೈತೆ ಅಂತ ಕೇಳ್ಕೊ ಹೋಗು, ಕುತ್ಕೊಂಡು ಊಟ ಮಾಡೋಣ ಎಲ್ಲರೂ. ಒಳಗವ, ಹೊಟ್ಟೆ ಹಸಿತೈತೆ ತಾತಂಗೆ, ಹೊಟ್ಟೆ ಹಸಿತೈತೆ ಅಂತ ಅಮ್ಮ, ಅಡುಗೆ ಆಯ್ತು ಅಂತ ಕೇಳ್ಕೊ ಬರೋಗವ ನೀನು.
ಸರಿ ತಾತ, ಆಯ್ತು, ನಾನು ಹೋಯ್ತೀನಿ ತಾತ, ಕೇಳ್ಕೊ ಬರ್ತೀನಿ ಇರು ತಾತ. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಕತೆನ? ಕತೆ ವ್ಯಥೆಗಳ ಮೂಲಕ ಭಾಗ್ಯಳ ಕತೆ ಜೊತೆ ನಮ್ಮೆಲ್ಲರ ಕತೆ ಬರ್ತಾ ಇರ್ತೇವೆ, ನೋಡ್ತಾ ಇರಿ. ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ.
ವಿಡಿಯೋಗಳು ನೋಡಿ ಪ್ರೋತ್ಸಾಹ ನೀಡಿ, ಮತ್ತೆ ಲೈಕ್ ಕೊಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಬರ್ತೀವಿ ನಾವು ಇವತ್ತು.